ಮೃತದೇಹವನ್ನ ಸುಡುವಂತಹ ಯಂತ್ರ ಕಾಣೆ ಆಗಿದೆ, ಅದನ್ನ ಇಡದೆ ದುಡ್ಡು ಲಪಟಾಯಿಸಿದ್ದಾರೆ ಎನ್ನುವಂತ ಒಂದಿಷ್ಟು ದೂರುಗಳು ನಗರಸಭೆ ಸದಸ್ಯರಾದ ಶಶಿಧರ್ ಹೊಸಳ್ಳಿಯವರು ಆರೋಪವನ್ನ ಮಾಡಿದ್ದಾರೆ. ಈ ಕೂಡಲೇ ಇವರ ಮೇಲೆ ತನಿಖೆಯನ್ನ ನಡೆಸಿ ಜಿಲ್ಲಾಧಿಕಾರಿಗಳು ಇವರ ಮೇಲೆ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆನ್ನುವ ದಾವೆ ಸಹ ಮಾಡಿದ್ದೇನೆ ಎನ್ನುವ ಮಾತುಗಳನ್ನ ಶಶಿಧರ್ ಹೊಸಳ್ಳಿಯವರು ಹೇಳಿದ್ದಾರೆ. ಯಾವ ರೀತಿಯಲ್ಲಿ ಅಲ್ಲಿರುವ ವ್ಯವಸ್ಥೆ ಇದೆ ಮತ್ತು ಏನೆಲ್ಲ ಆಗಿದೆ ಅನ್ನೋದರ ಕುರಿತು ಶಶಿಧರ್ ಹೊಸಳ್ಳಿಯವರು ಹೇಳಿದ್ದಾರೆ. ನೋಡಿ ಬರೋಣ ಬನ್ನಿ.
ಬೀದರ್ ನಗರದ ಅತ್ಯಂತ ದೊಡ್ಡ ಮಧ್ಯಭಾಗದಲ್ಲಿರುವಂಥ ಹಿಂದೂ ಸಮಾಜಕ್ಕೆ ಸೇರಿರುವಂಥ ರುದ್ರಭೂಮಿ BVB college ಎದುರುಗಡೆ ಇದೆ. ಅಲ್ಲಿ ಕೋವಿಡ್ ಮಹಾಮಾರಿ ಸಂದರ್ಭದಲ್ಲಿ ಹೆಣಗಳು ಸುಡಲು ಜನರು ಬರ್ತಾ ಇರುವಂಥ ಸಂದರ್ಭದಲ್ಲಿ ಅಂದಿನ ರಾಜ್ಯ ಸರ್ಕಾರದಲ್ಲಿ ಬಸವರಾಜ ಬೊಮ್ಮಾಯಿಯವರು 15ನೇ ಹಣಕಾಸು ಯೋಜನೆಯಡಿಯಲ್ಲಿ ನಗರಸಭೆಗೆ 1 ಕೋಟಿ ರೂಪಾಯಿ ಅನುದಾನವನ್ನು ಮಂಜೂರು ಮಾಡಿದರು. ಅದರಲ್ಲಿ 50 ಲಕ್ಷ ನರಸಿಂಹ ಝರ್ನ, 50 ಲಕ್ಷ BVB college ಎದುರುಗಡೆ ಇತ್ತು. ನರಸಿಂಹ ಝರ್ನ ಹತ್ರ ಕೆಲಸ ಮುಗಿದಿತ್ತು. ಆದರೆ BVB college ಎದುರುಗಡೆ ಇರೋದು 2024ರವರೆಗೆ ಹಾಗೆ ಕಾದಿಟ್ಟು ಯಾರಿಗೂ ಗುರ್ತಾಗಲಾರ್ದೇನೆ ಚೆಕ್ ಏನು ಪಡೆದಿದ್ದಾರೆ. ಅದು ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಹೇಳ್ಬೋದು. ಈ ನಮ್ಮ ಸಚಿವರಾದ ಮೇಲೆ ಅದು ಭ್ರಷ್ಟಾಚಾರದ ಒಂದು ಊಟ ಆಗಿರುವಂಥದ್ದು ಇವತ್ತು ನಗರಸಭೆ. ಅಲ್ಲಿ ಭ್ರಷ್ಟಾಚಾರ ಬಾಯಿ ಮಾತು, ದಿನ ಬೆಳಗಾದರೆ ಭ್ರಷ್ಟಾಚಾರ. ಇವತ್ತು ನಗರಸಭೆ ಅತ್ಯಂತ ಹೊಲಸು ರೀತಿಯಲ್ಲಿ ಆಗಲಿಕ್ಕೆ ಕಾರಣ ನಮ್ಮ ಇಲ್ಲಿನ ಪೌರಾಡಳಿತ ಸಚಿವರು. ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಯಾರ್ಯಾರು ಇದರಲ್ಲಿ ಭಾಗಿಯಾಗಿದ್ದಾರೆ ಎಲ್ಲರಿಗೂ ಜೈಲಿಗೆ ಹಾಕಬೇಕು ಅನ್ನುವಂಥದ್ದು ನಮ್ಮ ಬೇಡಿಕೆ ಇದೆ.
ಸರ್, ಒಟ್ಟಾರೆ ಎಷ್ಟು ಅನುದಾನ ಇತ್ತು ಸರ್ ಇದು ರುದ್ರಭೂಮಿಗೆ?
50 ಲಕ್ಷ. ರುದ್ರಭೂಮಿಗೆ 50 ಲಕ್ಷ ಅನುದಾನ ಇತ್ತು. ಅಲ್ಲಿ ಯಾವುದೇ ಕಾಮಗಾರಿ ಮಾಡಲಾರ್ದೇನೆ 50 ಲಕ್ಷ ಎತ್ತಿದ್ದಾರೆ. ಅದು ಅತ್ಯಂತ ದೊಡ್ಡ ಭ್ರಷ್ಟಾಚಾರ ಇದು.
ಸರ್, ಟೆಂಡರ್ ಯಾವಾಗ ಕಾಲ್ಫಾರ್ಮ್ ಆಯಿತು ಸರ್ ಇದು?
2002-3ರಲ್ಲಿ ಟೆಂಡರ್ ಕಾಲ್ಫಾರ್ಮ್ ಆಗಿದೆ. 2024 ಫೆಬ್ರವರಿ 22ರಂದು ಚೆಕ್ ಪಡೆದಿದ್ದಾರೆ.
ಚೆಕ್ ಪಡೆದಿದ್ದಾರೆ.
ಅಲ್ಲಿ ಯಾವುದೇ ಕಾಮಗಾರಿ ಇಲ್ಲ. ನನ್ನ ದಿನ ನಿನ್ನೆ ಪತ್ರಕರ್ತರಿಗೆ ತೊಗೊಂಡೋಗಿ ತೋರಿಸಿದಾಗ ಅಲ್ಲಿ ಯಾವುದೇ ಕಾಮಗಾರಿ ಇಲ್ಲ. ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೋ ಅವ್ರ ಮೇಲೆ ಕಠಿಣ ಕ್ರಮ ಆಗಬೇಕು. ಇಲ್ಲಾಂದ್ರೆ ಬರುವಂಥ 7ನೇ ತಾರೀಕು ನಾವು ಇದರಲ್ಲಿ ಪಾಲ್ದಾರ್ ಯಾರು ಇದ್ದಾರೆ ಅವ್ರದ್ದು ಅಣುಕು ಶವಯಾತ್ರೆಯನ್ನು ಇಟ್ಕೊಂಡಿದ್ದೆವು ನಗರಸಭೆಯಿಂದ ಗ್ರೇವ್ಯಾರ್ಡ್ವರೆಗೆ.
ಸರ್, ಯಾವತ್ತಿಕ್ಕಿದ್ರೆ ಸರ್ ಇದು ಕ್ರಮ?
ಬರುವಂಥ 7ನೇ ತಾರೀಕು ಮುಂಜಾನೆ 10 ಗಂಟೆ.
ಅದರ ಒಳಗಾಗಿ ಇದು ಕ್ರಮ
ಒಳಗಾಗಿ ಕ್ರಮ ತಗೊಳ್ಬೇಕು. ಎಲ್ಲ ಭ್ರಷ್ಟಾಚಾರಗಳು, ಖಾತೆಗಳ ಸಮಸ್ಯೆ, ಮಹಾನಗರ ಪಾಲಿಕೆ ಬಂದಂಥ ಎಲ್ಲ ಗ್ರಾಮಗಳ ಸಮಸ್ಯೆ, ಇವೆಲ್ಲ ತೊಗೊಂಡು ಒಂದು ದೊಡ್ಡ ಹೋರಾಟವನ್ನು ಬರುವಂಥ 7ನೇ ತಾರೀಕು ಇಟ್ಕೊಂಡು.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.